ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. So ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಎಷ್ಟೋ ಹೆಣ್ಮಕ್ಳು ಏನು ಗಂಡನನ್ನು ಬಳಸ್ಕೊಳ್ತಾ ಇದ್ದಾರೆ, ಉಳಿಸ್ಕೊಳ್ತಾ ಇಲ್ಲ. ಗಂಡನ್ನ ಗಂಡನ ಥರ ನೋಡ್ತಾ ಇಲ್ಲ, ಕೆಲಸದ ಥರ ನೋಡ್ತಾ ಇದ್ದಾರೆ, ಬೇರೆಯವ್ರನ್ನ ಗಂಡನ ಥರ ನೋಡ್ತಾ ಇದ್ದಾರೆ. ಇವತ್ತು ಪ್ರಾಕ್ಟಿಕಲ್ ನಾನು ಕೌನ್ಸ್ಲಿಂಗ್ ಮಾಡಬೇಕಾದ್ರೆ, ಇವತ್ತು ಮಾರ್ನಿಂಗ್ ಅಷ್ಟೇ ಕೌನ್ಸ್ಲಿಂಗ್ ಮಾಡಿದೆ ನಾನು. ಕೌನ್ಸ್ಲಿಂಗ್ ಮಾಡಬೇಕಾದ್ರೆ ತುಂಬ ಬೇಜಾರಾಯಿತು ನನಗೆ. ಸೊ ಏನಂತ ಡೀಟೇಲ್ಸ್ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನೋಡಿ, ಯಾವ ನಿಜವಾದ ಗೃಹಿಣಿ ಇರ್ತಾಳಲ್ಲ, ಸೊ ನೋಡಿ, ನಿಜವಾದ ಗೃಹಿಣಿ ಯಾವುದೇ ಕಾರಣ ಗಂಡನ ಬಳಸ್ಕೊಳ್ಳಲ್ಲ, ಉಳಿಸ್ಕೊಂಡು ಹೋಗಕ್ಕೆ ನೋಡ್ತಾಳೆ, ಆ ಫ್ಯಾಮಿಲಿ ಉಳಿಸ್ತಾಳೆ, ಬೆಳೆಸ್ತಾಳೆ. ಬಟ್ ಯಾರು ಗಂಡನ್ನ ಕಾಲ್ ಕಸಕಿನ್ನ ಕಡೆಯಾಗಿ ನೋಡ್ತಾರಲ್ಲ, ಅವಳು ಹೆಣ್ಣೆ ಅಲ್ಲ. ಫಸ್ಟ್ ಆಫ್ ಆಲ್ ಹೆಣ್ಣನ್ನು ತಾಯಿ ಸ್ಥಾನದಲ್ಲಿ ನೋಡ್ತಾರೆ, ಹೆಣ್ಣನ್ನು ದೇವರ ಸ್ಥಾನದಲ್ಲಿ ನೋಡ್ತಾರೆ. ಆ ಒಂದು ಹೆಣ್ತನನ ಮರಿಬೇಡಿ ನೀವು. ನೋಡಿ, ಒಂದು ನನಗೆ ಸ್ಟೋರಿ ಹೇಳ್ತೀನಿ, ಇದು ನಿಜ ಘಟನೆ, ಬಟ್ ಹೇಳೋದು ಬೇಡ, ಮರ್ಯಾದೆ ಪ್ರಶ್ನೆ ಎಲ್ಲಾರ್ದು ಅಷ್ಟೇ. ಏನು ಅಂತ ಹೇಳಿದ್ರೆ, ಎಲ್ಲ ಒಂದು ಕಡೆಗೆ ಆ ಒಂದು ಫ್ಯಾಮಿಲಿ ಚೆನ್ನಾಗಿರಲಿ ಅಂಥೇಳಿ ಆ ಹೆಂಡತಿ ಅವಳು ಖಾಲಿ ಮನೆಯಲ್ಲಿ ಕುತ್ಕೋತಾಳೆ, ನಾನಿದ್ದಾಗಲೇ ಅವಳಿಗೊಂದು ಕೆಲಸ, ಆ ಮಕ್ಕಳಿಗೊಂದು ಒಳ್ಳೆ ಲೈಫ್ ಸಿಗಲಿ ಅಂತೇಳಿ ಗಂಡ ಏನು ಮಾಡ್ತಾನೆ, ಕಷ್ಟ ಬಿದ್ದು ಅವಳಿಗೆ ಮನೇಲಿ ಖಾಲಿ ಕೂತಿರೋಳಿಗೆ ಒಂದು ಪಾರ್ಲರ್ ಅಂತ ಕಳಿಸ್ಕೊಡ್ತಾನೆ, ಒಂದೇನೋ ಬೇರೆ ಅದರ ಸ್ಟಿಚ್ ಮಾಡೋದನ್ನು ಕಲಿಸ್ಕೊಡ್ತಾನೆ, ಎಲ್ಲ ಮಾಡಿಸ್ತಾನೆ. ಎಲ್ಲ ಮಾಡಿಸಿ ಎಲ್ಲ ಕಲಿಸಿ ಮತ್ತೆ ಎಲ್ಲ ದಿನ ಗಂಡ ಪಿಕಪ್ಪು ಡ್ರಾಪ್ ಎಲ್ಲ ಮಾಡಿ ಸಂಸಾರ ಚೆನ್ನಾಗಿ ಸಾಕ್ತಾ ಇರುತ್ತೆ. ಕಷ್ಟ ಬಿದ್ದು ಎಲ್ಲೋ ಸಾಲ ತಂದೇನೋ ಮಾಡ್ತಿರ್ತಾಳೆ. ಕೆಲಸ ಎಲ್ಲ ಕಲ್ತಲ್ಲ, ಕಲ್ತ ಮೇಲೆ ಏನು ಮಾಡ್ತಾಳೆ ಇವಳು, ಎಲ್ಲ ಕೆಲಸ ಕಲ್ತು ಎಲ್ಲ ಆದಮೇಲೆ ಒಂದು ಪಾರ್ಲರು ಮತ್ತೊಂದು ಇನ್ನೊಂದೇನೋ ಒಂದು ನನಗೆ ಬೇಕು, ನಾನು ಮಾಡ್ತೀನಿ, ದುಡಿತೀನಿ ಅಂತ. ಬಟ್ ಗಂಡನ ಉದ್ದೇಶ ಏನಿತ್ತು, ನಾನು ಇರ್ಬೇಕಾದ್ರೆ ಹೆಂಡ್ತಿ ಎಲ್ಲೋ ಒಂದು ಕಡೆ ದುಡಿಬೇಕು, ನಾಳೆ ಸಪೋಸ್ ನಾನು ಸತ್ತೋಗ್ಬಿಟ್ರೆ, ಸಾವು ಯಾವಾಗ ಬರುತ್ತೆ ಗೊತ್ತಿಲ್ಲ, ಸಪೋಸ್ ಸತ್ತೋಗ್ಬಿಟ್ರೆ ಹೆಂಡ್ತಿಗೆ ಒಂದು ಆಶ್ರಯ ಆಗಲಿ, ಯಾರ ಹತ್ರ ನಾವು ಕೈ ಚಾಚೋದು ಬೇಡ, ಕರೆಕ್ಟ್, ತನ್ನ ಮಕ್ಕಳು ಬೀದಿಗೆ ಬರೋದು ಬೇಡ, ಅವರಿಗೊಂದು ಹೊಟ್ಟೆ ಪಾಡದೆ ಇದ್ದಾಗಲೇ ಏನೋ ಒಂದು ಕೆಲಸ ಕಲಿಸ್ಬಿಡೋಣ ಅಂತ ಕೆಲಸ ನಿಯತ್ತಿಂದ ಕರೆಕ್ಟಾಗಿ ಎಲ್ಲ ದುಡ್ಡು ಹಾಕಿ ಟೈಮ್ ಕೊಟ್ಟು ನಂಬಿಕೆಯಿಂದ ಕೆಲಸ ಕೊಟ್ಟರೆ ಕೆಲಸ ಎಲ್ಲ ಕಲ್ತಿ ಆದಮೇಲೆ ಏನು ಮಾಡಿದ್ಲು, ಒಂದು ಪಾರ್ಲರ್ ಹಾಕ್ಕೊಡಿ ಅಂತ ಪಾರ್ಲರ್ ಹಾಕ್ಕೊಟ್ರು. ಪಾಪ ಕಷ್ಟ ಬಿದ್ದು ಎಲ್ಲ ಮಾಡಿ ಆದಮೇಲೆ ಅಗೇನ್ ಇನ್ಯಾರ್ದೋ ಮಾತು ಕಟ್ಕೊಂಡು, ಮೂರನೇ ವ್ಯಕ್ತಿ ಮಾತು ಕಟ್ಕೊಂಡು, ಇದ್ರಲ್ಲಿ ಅರ್ಥ ಆಗತ್ತೆ ಅನ್ಕೋತೀನಿ ನಾನು, ಎಲ್ಲ ಬಿಡಿಸಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಮೂರನೇ ವ್ಯಕ್ತಿ ಮಾತು ಕಟ್ಕೊಂಡು ಗಂಡನ್ನ ಕಾಲು ಕಸಕಿನ ಕಡೆಯಾಗಿ ನೋಡ್ತಾಳೆ, ಇನ್ಯಾರ್ದೋ ಒಟ್ಟಿಗೆ ಟೈಮ್ ಕೊಡ್ತಾಳೆ, ಮಾತಾಡ್ತಾಳೆ, 24x7 ಅವ್ರಿಗೆ ಕರೆದಲ್ಲಿ ಸುತ್ತಾಡ್ತಾಳೆ, ಮಜಾ ಮಾಡ್ತಾಳೆ, what ever it is ಎಲ್ಲ ಮಾಡ್ತಾಳೆ. ಬಟ್ ಗಂಡ ಆ ಟೈಮಲ್ಲಿ ಬೇಡ. ಸೊ ಇಂಥ ಹೆಣ್ಮಕ್ಳು, ನಾನು ಹೇಳ್ತೀನಲ್ಲ, ಹೆಣ್ತನಕ್ಕೆ ನೀವು ಲಾಯಕ್ಕಿಲ್ಲ ಆ್ಯಕ್ಚುಲಿ. ಎಲ್ಲ ಹೆಣ್ಮಕ್ಳಿಗೆ ನಾನು ಮಾತಾಡ್ತಿಲ್ಲ ಆ್ಯಕ್ಚುಲಿ, ಬಟ್ ಬೇಜಾರಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಯಾಕೆ ನಿಮಗೆ ಕೆಲಸ ಕಲಿಸಿ ಎಲ್ಲ ಮಾಡೋ ತನಕ ಆ ಗಂಡ ಬೇಕಿತ್ತು, ಅದಾದಮೇಲೆ ಮಜಾ ಮಾಡೋಕೆ ಇನ್ನೊಬ್ರು ಬೇಕಿತ್ತಾ? ನಾನು ಹೇಳೋದು, ದಯವಿಟ್ಟು ಆ ಕೆಲಸ ಮಾಡಬೇಡಿ. ಏನಕ್ಕೆ ಅಂತ ಹೇಳಿದ್ರೆ, ನೀವು ಸಮಾಜದಲ್ಲಿ ಬದುಕ್ತೀರಿ, ಎಲ್ಲ ಯಾವುದೂ ಶಾಶ್ವತ ಇಲ್ಲ ಇಲ್ಲಿ, ಕರೆಕ್ಟ್. ನಿಮ್ಮ ದುಡಿಮೆ, ಈಗಿರೋ ನಿಮ್ಮ ಮಜಾ ಮಾಡುವಂಥ ವಯಸ್ಸು ಬೇಕು ಆದರೆ ಎಲ್ಲಿದ್ದೀವಿ ನಾವು? ಸಮಾಜದಲ್ಲಿ ಬದುಕ್ತಿದ್ದೀವಿ.
ಅದು ಸ್ವಲ್ಪ ಪ್ರಜ್ಞೆ ಇರಬೇಕಾಗತ್ತಲ್ಲ. ಯಾರೂ ತಪ್ಪು ಮಾಡಲ್ಲ ಅಂತ ಎಲ್ಲರೂ ತಪ್ಪು ಮಾಡ್ತಾರೆ ಜೀವನದಲ್ಲಿ. ಆ ಪ್ರಜ್ಞೆ ಸ್ವಲ್ಪ ವಿವೇಕಲ್ಲ ನಮಗೆ, ಏನು ಎತ್ತ ಏನು ಎತ್ತ ಅಂತೇಳಿ, ಕರೆಕ್ಟ್ ಅಲ್ವಾ? ಸೊ ಅದಕ್ಕೆ ಈಗ ನೀವು ನೋಡ್ತಾ ಇರೋರು ಹೇಳಿ, ಹಂಗಂತೇಳಿ ಎಲ್ಲರೂ ಹಂಗಿದಾರಲ್ಲ, ಗಂಡನೇ ದೇವರು ಅಂದ್ಕೊಂಡಿರೋರು ಇದ್ದಾರೆ. ತಪ್ಪುಗಳು ನಡೆಯುತ್ತಿಲ್ಲ ಅಂತಲ್ಲ, ತಪ್ಪು ನಡೆದ ಮೇಲೆ ತಿದ್ಕೋಬೇಕು. ಗಂಡ್ಮಕ್ಳು ತಪ್ಪು ಮಾಡ್ತಾರೆ, ಹೆಣ್ಮಕ್ಳು ತಪ್ಪು ಮಾಡ್ತಾರೆ, ತಿದ್ಕೊಂಡು ನಡೆಯೋರು ಅವರು ಮನುಷ್ಯರು ಆ್ಯಕ್ಚುಲಿ, ಕರೆಕ್ಟ್ ಅಲ್ವಾ? ಸೊ ಗಂಡನಿಂದ ಎಲ್ಲ ಕಲ್ತ್ಕೊಂಡು ಇನ್ನೊಬ್ರೊಟ್ಟಿಗೆ ಹಂಗೆ ಮಾಡಿ ಆ ಸಂಸಾರ ಹಾಳಾಗಿದ್ರು ಪರವಾಗಿಲ್ಲ, ಅವರೇ ಇಂಪಾರ್ಟೆಂಟ್ ಅಂತ ಹೇಳೋ ಹೆಣ್ಮಕ್ಳಿಗೆ ಏನು ಹೇಳಬೇಕು? ನೀವು ಹೇಳಿ ಈಗ ಏನು ಹೇಳಬೇಕು, ಏನು ಹೇಳೋಕ್ಕಾಗತ್ತೆ? ಸೊ ಅದಕ್ಕೇ ನಿಮ್ಮಲ್ಲಿ ನಾನು ಹೇಳ್ತೀನಲ್ಲ, ಹೆಣ್ತನದಲ್ಲಿ ದೇವ್ರ ಒಳಗಡೆ ಒಂದು ಏನು ಭೂಮಾತೆ ಅಂತ ಹೇಳ್ತೀವಿ, ತಾಯ್ತನ ಅಂತ ಹೇಳ್ತೀವಿ, ಅದನ್ನು ಕೊಟ್ಟಿರ್ತಾರೆ. ಹೆಂಡ್ತಿ ಅಂದರೆ ಎರಡನೇ ತಾಯಿ ಗಂಡನಿಗೆ. ನೀವು ತಾಯಿ ಎಲ್ಲ ಹೆಮ್ಮಾರಿ ಆಗ್ಬಿಡ್ತೀರಿ ಆ ಗಂಡನ ಪಾಲಿಗೆ. ಆ್ಯಂಡ್ ಹೆಣ್ಣು ಮನೆಯಲ್ಲಿ ಗಂಡ ಹೇಗೆ ಕುಡ್ಕೊಂಡು ಏನೇ ಮಾಡಿದ್ರು ಅದನ್ನು ಸಂಭಾಳಿಸ್ಕೊಂಡು ಆ ಮನೆ ನಡ್ಸ್ಕೊಂಡು ಹೋಗ್ಬೇಕಾಗಿರೋ ಹೆಣ್ಣು, ಸರಿಪಡಿಸ್ಕೊಂಡು ಹೋಗ್ಬೇಕಾಗಿರೋ ಹೆಣ್ಣು. ಅದಕ್ಕೆ ಹೆಣ್ಣಿಗಿರ್ತಕ್ಕಂಥ ಸಾಮರ್ಥ್ಯ, ಶಕ್ತಿ ಆ ಬಹುಶಃ ಯಾರಿಗಿಲ್ಲ. ಅದೆಲ್ಲ ನಿಮಗೆ ದೇವ್ರು ಕೊಟ್ಟಿರ್ಬೇಕಾದ್ರೆ ಅದನ್ನು ಯಾಕೆ ಮಿಸ್ಯೂಸ್ ಮಾಡ್ತಿದ್ದೀರಿ? ನನ್ನ ಪ್ರಶ್ನೆ. ನಾನು ಕೌನ್ಸಿಲಿಂಗ್ ಮಾಡಿ ಕೇಳಬೇಕಾದ್ರೆ ಅನ್ಸು, ಬಟ್ ಅವ್ರಿಗೆ ನಾನು ಕೆಲವೊಂದು ಸಜೆಸ್ಟ್ ಮಾಡಿದ್ರಿ, ಹಿಂಗೆ ಹಿಂಗೆ ಈ ಥರ ಮಾಡಿ ಅಂತೇಳಿ. ಅದು ಪರ್ಸನಲ್ ಆಗಿರುತ್ತೆ, ಇಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ ಸೋಷಿಯಲ್ ಮೀಡಿಯಾ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಆ ಕೆಲಸ ಮಾಡಬೇಡಿ. ಸ್ವಲ್ಪ ತಪ್ಪು ನಡೆದಾಗುತ್ತೆ, ಅದನ್ನ ತಿದ್ಕೊಳ್ಳಿ. ಯಾರೂ ತಪ್ಪು ಮಾಡಲ್ಲ, ತಿದ್ಕೊಬೇಕಾಗಿರೋದು. ಆದರೆ ಗಂಡನೇ ದೇವರ ಸ್ಥಾನದಲ್ಲಿ ಬಂದು ನಿಂತ್ಕೊಳ್ಳೋದು. ಗಂಡನಿಗೆ ನೋಡಿ, ನಿಮಗೆ ಒಂದು ಹೆಣ್ಣು ಅನ್ನೋ ಒಂದು ಈ ಪದ ಏನು ಬಳಸ್ತೀವಲ್ಲ, ಅದು ಬಂದಿದ್ದೆ ಗಂಡನಿಂದ. ಹೆಂಡತಿ ಒಂದು ತಾಯಿ ಸ್ಥಾನ, ಸಮಾಜದಲ್ಲಿ ಮರ್ಯಾದೆ. ಹುಡುಗಿ ಇದ್ದಂಥವಳು ಹೆಣ್ಣಾಗಿದ್ದಾಳಂದ್ರೆ ಗಂಡನಿಂದ ಮಾತ್ರ ಅದು ಆಗಿ ಸಾಧ್ಯ, ಕರೆಕ್ಟ್? ಯಾರೋ ಇನ್ನೊಬ್ಬರೊಟ್ಟಿಗೆ ಹೋಗೋದ್ರಿಂದ ನಿಮಗೆ ಹೆಣ್ಣು ಅಂತ ಕರೆಯಲ್ಲ, ಅಥವಾ ಹೆಂಡತಿ ಅಂತ. ಅದು ಹುಡುಗಿ ಇದ್ದವಳು ಹೆಣ್ಣಾಗ್ತಾಳಂದ್ರೆ ಅದು because of only ಗಂಡನಿಂದ ಮಾತ್ರ ಸಾಧ್ಯ. ಅಂಥ ಗಂಡು ಮಕ್ಕಳಿಗೆ, ನಿಮಗೆ ಸಪೋರ್ಟ್ ಮಾಡುವಂಥ ಗಂಡು ಮಕ್ಕಳಿಗೆ ಯಾವತ್ತೂ ಮೋಸ ಮಾಡಬೇಡಿ ಪ್ಲೀಸ್. ಇದು ರಿಕ್ವೆಸ್ಟ್ ಮಾಡ್ತೀನಿ. <laughs> ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಅಲ್ಲ, ಗೊತ್ತೋ ಗೊತ್ತಿಲ್ದಿರ ಆದಾಗ ತಿದ್ಕೊಳ್ಳೋದು ಬೇಕು. ನಾನು ಮಾಡಲ್ಲ ಯಾರು, ಅಲ್ಲಿಂದ ತಿದ್ಕೊಳ್ಳಿ. ಗೊತ್ತಿಲ್ದಿರ ಸಪೋಸ್ ಏನೋ ಒಂದು ಮೋಸ ಮತ್ತೆ ತಿದ್ಕೊಳ್ಳಿ, ಸರಿಪಡಿಸ್ಕೊಳ್ಳಿ. ಆ್ಯಂಡ್ ಆ ಬದುಕನ್ನು ಕರೆಕ್ಟಾಗಿ ಬದುಕೋಕೆ ಟ್ರೈ ಮಾಡಬೇಕು. Because ಯಾವುದು ಶಾಶ್ವತ ಇಲ್ಲ ಇಲ್ಲಿ ನನ್ನ ಪ್ರಕಾರ. ಎಲ್ಲವೂ ಬಿಟ್ಟು ಹೋಗ್ತೀವಿ. ನಾಳೆ ಹೇಗೆ ಬಾಳಿ ಬದುಕಿದೀವಿ ಅನ್ನೋದು ಮುಖ್ಯ ಆಗತ್ತೆ. ಇದೊಂದು ನೋವಿನ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ನನಗೆ ಅನ್ನಿಸ್ತಾ ಇತ್ತು, ಅದಕ್ಕೆ ಶೇರ್ ಮಾಡ್ಕೊಂಡಿದ್ದೀನಿ. ತಪ್ಪಾಗಿ ಏನಾದ್ರು ನಾನು ಮಾತಾಡಿದ್ರೆ ವಿಡಿಯೋ ಅಲ್ಲಿ ದಯವಿಟ್ಟು ಕ್ಷಮೆ ಇರಲಿ, ಯಾರ ಪರ ಅಂತಲ್ಲ. ಬಟ್ ನಾನು ಅದೇ ಹೇಳ್ತೀನಿ, ಒಂದು ಹೆಣ್ಣಾದಂಥವಳು ಮನೆ ಕಣ್ಣಾಗಿರಬೇಕು, ಅತ್ತೆ ಮಾವ ಮಗಳಾಗಿರಬೇಕು, ಕರೆಕ್ಟ್? ನಮ್ಮ ಸೈಡಿಂದ ನಾವು ಕರೆಕ್ಟಾಗಿರೋಣ, ಅವ್ರದ್ದು what ever it is. ನಾವೇ ಸರಿ ಇಲ್ಲ ಅಂತಂದಾಗ ಸರಿ ಮಾಡಬೇಕಾಗಿರೋ ಹೆಣ್ಣೆ ಸರಿ ಇಲ್ಲದೆ ಇರಬೇಕಾದ್ರೆ ಇನ್ನು ಆ ಮನೆ ಹೇಗೆ ಇರೋಕ್ಕೆ ಸಾಧ್ಯ? ಕರೆಕ್ಟ್? ಗಂಡ ದಾರಿ ತಪ್ತಾ ಇದ್ದರೆ ಗಂಡನ ತರಬೇಕು ದಾರಿಗೆ, ಅದು ಬಿಟ್ಕೊಂಡು ಇವಳೇ ದಾರಿ ತಪ್ಪಿ ಹೋದರೆ ಏನು? ಸೊ ಏನು ಮಾಡೋಕ್ಕಾಗಲ್ಲ. ಸೊ ಈ ವಿಡಿಯೋದಲ್ಲಿ ಏನಾದ್ರು ನಾನು ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ ಪ್ಲೀಸ್ ಅಂತ ಹೇಳ್ತಾ, ಆ್ಯಂಡ್ ಇದೇ ಥರ ಸುಮಾರು ವಿಡಿಯೋಗಳು ಬರುತ್ತೆ, ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದು ಕೂಡ. ಆ್ಯಂಡ್ ಕೌನ್ಸಿಲಿಂಗ್ ಏನಾದ್ರು ಅವಶ್ಯಕತೆ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಫೀಸ್ ಇರುತ್ತೆ, ಒಂದೊಂದೂವರೆ ತಾಸು ನಿಮ್ಗೆ ಕೌನ್ಸಿಲಿಂಗ್ ಮಾಡ್ತೀವಿ, ಪರ್ಸನಲ್ ಆಗಿರುತ್ತೆ. ಆ್ಯಂಡ್ ವಿಡಿಯೋಗಳು ಹೇಗೆ ಬರ್ತಾ ಇದೆ ಚಾನಲ್ಗೆ ಅಂತ ಹೇಳಿ ಯಾರಾದರೂ ಫೀಡ್ಬ್ಯಾಕ್ ಕೊಡೋರಿದ್ರೆ ಅದು ವಿಡಿಯೋ ರೆಕಾರ್ಡ್ ಮಾಡಿ ನಮ್ಮ ನಂಬರಿಗೆ ಕಳಿಸಿ, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಹಾಕ್ತೀವಿ. ಯಾರಾದರೂ ವಿಡಿಯೋ ಬಗ್ಗೆ ಮಾತಾಡೋಂಗಿದ್ರೆ ನಮ್ಮ ವಿಡಿಯೋ ಬಗ್ಗೆ ಮಾತಾಡ್ಬೋದು. Thank you so much guys, ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.